ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇತ್ತು. ಆಗ ಆ, ಈಗಿನಕ್ಕಿಂತ ಹೆಚ್ಚು ಸಿದ್ದರಾಮಯ್ಯ ಅವರು ಸ್ಟ್ರಾಂಗ್ ಆಗಿದ್ರು. ಜಾತ್ಯತೀತದ ವಿಷಯದಲ್ಲಿ, ಸಿದ್ಧಾಂತದ ವಿಷಯದಲ್ಲಿ ಹೆಚ್ಚು ಬದ್ಧತೆಯನ್ನು ತೋರಿಸಿದಂಥ ಕಾಲದಲ್ಲಿ ಆ, ಶೃಂಗೇರಿಯಿಂದ ಆ, ಇದು ಆಗುಂಬೆ ಘಾಟಿಯಲ್ಲಿ ಒಬ್ಬ ಹುಡುಗ ಆ, ಒಂದು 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 ಟೆಂಪೋದಲ್ಲಿ ದನದ ದ- ದನವನ್ನು ಸಾಗಾಟ ಮಾಡ್ತಿದ್ದ ಸಂದರ್ಭದಲ್ಲಿ ಎ ಎನ್ ಎಫ್ ಪೊಲೀಸರು ಅವನ ಮೇಲೆ ಗುಂಡನ್ನು ಹಾರಿಸ್ತಾರೆ. ಇದು ಎರಡ್ ಸಾವಿರದ ಹದಿಮೂರರ ಸರ್ಕಾರದಲ್ಲಿ, ಆ ಅವಧಿಯ ಸರ್ಕಾರದಲ್ಲಿ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಡೆಯಿತು. ದನ ಸಾಗಾಟಗಾರರ ಮೇಲೆ ಗುಂಡು ಹಾರಾಟ, ಕಬೀರ್ ಅನ್ನುವಂಥ ಒಬ್ಬ ಅಮಾಯಕ ಯುವಕನನ್ನ ಗುಂಡಿಕ್ಕಿ ಕೊಲ್ತಾರೆ ಅವರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೊನ್ನೆ ಮಂಗಳೂರಿನ ಮಂಗಳೂರಿನ ಪುತ್ತೂರು ಭಾಗದಲ್ಲಿ, ಮಂಗಳೂರಿನಲ್ಲಿ, ಆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗೋ ಸಾಗಾಟ ಮಾಡ್ತಾ ಇದ್ದಂತಹ ಆ, ಒಬ್ಬ ಒಬ್ಬರ ಮೇಲೆ ಗುಂಡು ಹಾರಾಟವನ್ನ ಪೊಲೀಸರು ಮಾಡ್ತಾರೆ. ಆ ನಂತರದ ಆ, ಬೆಳವಣಿಗೆಯನ್ನು ನಾವು ನೋಡಿದ್ರೆ ಪೊಲೀಸರು ಮತ್ತು ಹಿಂದುತ್ವ ಸಂಘಟನೆಗಳು ಒಟ್ಟಾಗಿ, ಅರುಣ್ ಪುತ್ತಿಲ ಒಟ್ಟಾಗಿ ಆ ಕಾರ್ಯಾಚರಣೆಯನ್ನು ಮಾಡುವಂಥದ್ದು ನಮಗೆ ವಿಡಿಯೋದಲ್ಲಿ ಕಾಣುತ್ತೆ. ಈ ರೀತಿ ಗುಂಡು ಹಾರಿಸುವಂತಹ ಅವಶ್ಯಕತೆ ಪೊಲೀಸರಿಗೆ ಏನಿತ್ತು?
ಹ್ಮ್.
ದನ ಸಾಗಾಟ ಅನ್ನುವಂಥದ್ದೇನು ಭಯೋತ್ಪಾದನೆಯ?
ಹ್ಮ್.
ಅಥವಾ ದನಕ್ಕಿಂತ ಮನುಷ್ಯನ ಜೀವ ಏನಿದೆ, ಪ್ರಾಣ ಏನಿದೆ, ಅದು ಅದಕ್ಕಿಂತ ನಗಣ್ಯನ, ಅದಕ್ಕಿಂತ ಕೀಳು ಮಟ್ಟದ್ದ ಅನ್ನುವಂಥ ಪ್ರಶ್ನೆಗಳು ಬರುತ್ತೆ. ದನ ಇಂಪಾರ್ಟೆಂಟಾ, ಮನುಷ್ಯ ಇಂಪಾರ್ಟೆಂಟಾ ಅನ್ನುವಂಥದ್ದು ಅನ್ನುವಂಥ ಚರ್ಚೆ ಅನ್ನುವಂಥದ್ದು ಬೇಸಿಕ್ ಇದು ಪ್ರಶ್ನೆ ಇದು. ಇದನ್ನ ಪೊಲೀಸರು ಅರ್ಥ ಮಾಡಿಕೊಳ್ಳದೆ ಇದ್ರೆ, ಹಿಂದುತ್ವ ಸಂಘಟನೆಗಳು ನಿಲ್ಲಿಸುವುದಕ್ಕಿಂತ ಮೊದಲೇ ನಾವೇ ನಿಲ್ಸೋಣ ಅನ್ನುವಂಥ ಧೋರಣೆ ಏನಿದೆ, ಹಿಂದುತ್ವ ಸಂಘಟನೆಗಳು ಮಾರಲ್ ಪೊಲೀಸಿಂಗ್ ಮಾಡೋದಕ್ಕಿಂತ ಮುಂಚೆ ನಾವೇ ಮಾಡಿಬಿಡೋಣ ಅದನ್ನ ಅನ್ನುವಂಥ ಧೋರಣೆಗಳೇನಿದೆ, ಇದು ಇವತ್ತು ಆತಂಕಕ್ಕೆ ಒಳಪಡಿಸುವಂಥದ್ದು. ನೇರವಾಗಿ ಸರ್ಕಾರವೇ ಹಿಂದುತ್ವದ ಜಾರಿಯನ್ನು ಮಾಡುವಂಥದ್ದು ಇದು ಅದಕ್ಕಿಂತಲೂ ಅಪಾಯಕಾರಿಯಾಗಿರುವಂಥದ್ದು. ಅದನ್ನು ಕೇಳುವವರೇ ಇಲ್ಲ. ಈಗ ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಮೊನ್ನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಂಥ ಶೂಟೌಟ್ ಏನಿದೆ, ದನ ಸಾಗಾಟಗಾರರ ಮೇಲೆ ಶೂಟೌಟ್ ಏನಿದೆ, ಅದು ತೀರಾ ಕಾನೂನು ಬಾಹಿರವಾಗಿರುವಂಥದ್ದು. ಅದ್ರ ಮೇಲೆ ಈ ಕೂಡ ಆ, ನ್ಯಾಯಾಂಗ ತನಿಖೆ ಆಗಲಿ, ಅದರ ಹಿನ್ನೆಲೆಯಲ್ಲಿ ಮಾನವ ಹಕ್ಕುಗಳ ಆಯೋಗ ತನಿಖೆ ಆಗಲಿ ಯಾವುದು ಕೂಡ ನಡೆದಿಲ್ಲ. ಯಾಕೆ ಶೂಟೌಟ್ ಆಯಿತು, ಅವರಲ್ಲಿ ಪರ್ಮಿಷನ್ ಇತ್ತಾ, ಅದು ಕೂಡ ಶೂಟೌಟ್ ಮಾಡಿರುವಂಥದ್ದು ಅಥವಾ ಓಡಿ ಹೋದಾಗ ಮಾಡಿರುವಂಥದ್ದಲ್ಲ, ನಿಲ್ಲಿಸಿ ಮಾಡಿರುವಂಥದ್ದು ಅನ್ನುವಂಥ ಅನುಮಾನಗಳಿದೆ. ಸೊ ಈ ಹಿನ್ನೆಲೆಯಲ್ಲಿ ತನಿಖೆಯೇ ಆಗಿಲ್ಲ ಅಂತಂದ್ರೆ ಈ ಸರ್ಕಾರ ಆ, ಕೋಮುವಾದಿ ಕೋಮುವಾದವನ್ನು ನಿಲ್ಲಿಸಿದ್ದೀವಿ ಅಂತಂದ್ರೆ ಹಿಂದುತ್ವ ಸಂಘಟನೆಗಳನ್ನ ಆ, ತಕ್ಕ ಮಟ್ಟಿಗೆ ಹದ್ದುಬಸ್ತಿಗೆ ತಂದಿದ್ದೀವಿ ಅಂತ ಅಲ್ಲ. ಕೋಮುವಾದವನ್ನು ಆ ರೀತಿ ಹದ್ದುಬಸ್ತಿಗೆ ತರೋದಲ್ಲ. ಕೋಮು ಭಾವನೆಯನ್ನ ಸರ್ಕಾರದ ಮಟ್ಟದಲ್ಲಿ, ಜನರ ಮಟ್ಟದಲ್ಲಿ ಕಡಿಮೆ ಮಾಡ್ಲಿಕ್ಕೆ ಏನ್ ಮಾಡಿದ್ದಾರೆ?